ನಮಸ್ತೆ. ಕಲಿಯುಗದಲ್ಲಿ ಅತಿ ಶೀಘ್ರವಾಗಿ ಫಲವನ್ನು ಕೊಡುವ ಎರಡು ದೇವತಾ ಸ್ವರೂಪ ದುರ್ಗಾ ಮತ್ತು ಗಣಪತಿ. ಕೃಷ್ಣನ ಉಪಾಸನೆ ತುಂಬ ವಿಚಿತ್ರವಾದದ್ದು, ಅದು ಎಲ್ಲವನ್ನೂ ಮಾಡಲು ಸಮರ್ಥವಾದದ್ದು. ಹಾಗಾದರೆ ಈ ನವರಾತ್ರಿಯಲ್ಲಿ ಆ ದುರ್ಗೆಯ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಸರಳವಾದ ಮಾರ್ಗ ಇದೆಯಾ ಅಂತ ತುಂಬ ಜನ ಕೇಳಿದ್ರಿ. ನಿಮಗಾಗಿ ಈ ವಿಡಿಯೋನ ಹಂಚಿಕೊಳ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಪಿತೃಪಕ್ಷದಲ್ಲಿ ಪಿತೃಗಳ ಆರಾಧನೆಯನ್ನು ಮಾಡಿ. ಆ ದೇವಿಯ ಆರಾಧನೆಗಳನ್ನು ನವ ಒಂಬತ್ತು ರಾತ್ರಿಗಳಲ್ಲಿ ಯಾರು ಮಾಡ್ತಾರೆ ಅವರ ಬದುಕಿನಲ್ಲಿ ಇರುವ ಕತ್ತಲೆ ದೂರ ಆಗತ್ತೆ. ಕತ್ತಲು ಕೆಟ್ಟದಲ್ಲ, ನಮ್ಮ ಅಜ್ಞಾನ ಕೆಟ್ಟದು, ನಮ್ಮ ಭಯ ಕೆಟ್ಟದು, ನಮ್ಮ ಬಗ್ಗೆ ನಮಗೆ ಇರುವ ಕೀಳರಿಮೆ ಕೆಟ್ಟದು, ನಮ್ಮ ಶಕ್ತಿಯ ಅರಿವು ನಮಗೆ ಆಗದೇ ಇರೋದಿದೆಯಲ್ಲ ಅದು ಕೆಟ್ಟದು. ಬದುಕಿನ ಅಂಧಕಾರವನ್ನು ದೂರ ಮಾಡಿ ಜ್ಞಾನಭಕ್ತಿ ವೈರಾಗ್ಯವನ್ನು ಕರುಣಿಸುವ ಶಕ್ತಿ ಆ ದೇವಿ, ಆ ತಾಯಿಗೆ ಇದೆ. ನಮ್ಮೆಲ್ಲ ಲೌಕಿಕವಾದ ಜಂಜಾಟಗಳಿಂದ ಕೂಡ ನಮ್ಮನ್ನು ಕಾಪಾಡಿ ಪರಿಹಾರಕ್ಕೆ ಬೇಕಾದ ಮಾರ್ಗವನ್ನು ತೋರಿಸುವ ಶಕ್ತಿ ಆ ತಾಯಿಗೆ ಇದೆ. ಹೆಚ್ಚಿನ ಮಾಹಿತಿಯನ್ನು ಈಗಾಗಲೇ ಎರಡು ಮೂರು ಪಾಡ್ಕಾಸ್ಟಲ್ಲಿ ಹಂಚಿಕೊಂಡಿದ್ದೇನೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸಂಪೂರ್ಣ ದೇವಿ ಭಾಗವತ, ಆ ದೇವಿಯ ಮಹಿಮೆ ಏನಿದೆ ಅದು ನಮ್ಮ ಒಳಗೆ ಆಗುವಂಥದ್ದು. ಮಹಿಷಾಸುರ ಸೈನ್ಯ ಇವತ್ತು ಎಲ್ಲಿದೆ, ಮಹಿಷಾಸುರ ಅಂದರೆ ಯಾರು, ಎಲ್ಲವನ್ನು ಹಂಚಿಕೊಂಡಿದ್ದೇನೆ. ಮರೆಯದೆ ಆ ಪಾಡ್ಕಾಸ್ಟನ್ನು ನೋಡಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಯಾವುದೇ ಒಂದು ಸಾಧನೆಯನ್ನು ತಿಳಿದು ಮಾಡೋದು ತುಂಬ ಮುಖ್ಯವಾದದ್ದು. ಈ ಹಿಂದೆ ದೇವಿಯ ಆರಾಧನೆಯನ್ನು ಮನೆಯಲ್ಲಿ ಸರಳವಾಗಿ ಯಾವ ಥರ ಮಾಡ್ಬೋದು ಎಂಬುದಾಗಿ ಒಂದು ಸರಳ ಸಾಧನಾ ತಂತ್ರವನ್ನು ಕೊಟ್ಟಿದ್ದೆ. ಅದನ್ನು ನೋಡಿ ತುಂಬ ಜನ ಹಂಚಿಕೊಂಡಿದ್ದೀರಿ. ಒಂದು ವೇಳೆ ಅದು ನಿಮಗೆ ಸಿಕ್ಕಿಲ್ಲ ಅಂದರೆ ಕಮೆಂಟ್ ಮಾಡಿ, ಮತ್ತೊಮ್ಮೆ ನಾನು ನಿಮಗೆ ಅದನ್ನು ಹಂಚಿಕೊಳ್ತೀನಿ. ಯಾವುದೇ ದೇವತೆಯ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಮತ್ತು ಬದುಕಿನ ಜಂಜಾಟಗಳಿಂದ ಹೊರಬರಲಿಕ್ಕೆ, ಆ ಭಗವಂತನ ಅನುಗ್ರಹ ಪಡ್ಕೊಳ್ಳಿಕ್ಕೆ ಎರಡು ಸರಳವಾದ ಮಾರ್ಗ. ಒಂದು, ನಿರಂತರ ಹರಿನಾಮಸ್ಮರಣೆ, ಆ ಭಗವಂತನ ನಾಮಸ್ಮರಣೆ. ಅದು ಲೌಕಿಕ ಸಮಸ್ಯೆಗಳಿಂದ ಮುಕ್ತಿಯಲ್ಲ, ಈ ಸಂಸಾರದಿಂದಾನೇ ನಮಗೆ ಮುಕ್ತಿಯನ್ನು ಕೊಡಿಸುತ್ತೆ. ಎರಡನೇದು, ನಿಮಗೆ ಇನ್ಸ್ಟಂಟ್ ಆಗಬೇಕು ಅಂತ ಆದರೆ ದಾನ. ದಾನಕ್ಕೆ ವಿಶೇಷವಾದ ಮಹತ್ವ ಇದೆ. ಪ್ರತಿಯೊಂದು ಅವಸರ, ಪ್ರತಿಯೊಂದು ಹಬ್ಬ ಹರಿದಿನ, ಪ್ರತಿಯೊಂದು ವ್ರತ ಮತ್ತು ಪ್ರತಿಯೊಂದು ಗ್ರಹಚಾರಗಳು ಬದಲಾದಾಗ ಕೆಲವು ದಾನಗಳನ್ನು ನಮ್ಮ ಹಿರಿಯರು ಉಲ್ಲೇಖ ಮಾಡ್ತಾರೆ. ಅದನ್ನು ಸತ್ಪಾತ್ರರಿಗೆ, ಅಂದರೆ ಆ ದಾನವನ್ನು ಸ್ವೀಕಾರ ಮಾಡಲಿಕ್ಕೆ ಆ ವ್ಯಕ್ತಿ ಯೋಗ್ಯನಾಗಿರಬೇಕು. ಅಂತಹ ಯೋಗ್ಯನಿಗೆ ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ದಾನವನ್ನು ಮಾಡಿದಾಗ ಅದರ ಪುಣ್ಯದ ವಶದಿಂದ ನಮ್ಮ ಬದುಕಿನ ಜಂಜಾಟಗಳು ದೂರ ಆಗಿ ನಮ್ಮ ಸಾಧನಾ ಬದುಕು, ಸಾಂಸಾರಿಕ ಬದುಕು ಎರಡೂ ಕೂಡ ಉಜ್ವಲವಾಗತ್ತೆ.
ನವರಾತ್ರಿಯಲ್ಲಿ ವಿಶೇಷವಾಗಿ ನಾವು ದೇವಿಯ ಆರಾಧನೆಯನ್ನು ಮಾಡಿದ್ದೇವೆ. ಇಲ್ಲಿ ಎರಡು ಪ್ರಮುಖವಾದ ದಾನ. ಒಂದು, ದೇವಿ ಸ್ವರೂಪ, ಅಂದರೆ ಯಾರು ವ್ರತ ನಿಯಮ ಅನುಷ್ಠಾನವನ್ನು ಮಾಡಿಕೊಂಡು ಸಾಧನಾ ಮಾರ್ಗದಲ್ಲಿ ಬದುಕುತ್ತಾ ಇದ್ದಾರೆ ಅಂತಹ ದೇವಿಗೆ ತುಲ್ಯವಾದ ಹೆಣ್ಣು ಮಕ್ಕಳು ಕಂಡು ಬಂತು ಅಂತಾದರೆ ಅವರಿಗೆ ದಾನಾದಿಗಳನ್ನು ಮಾಡೋದು. ಇವತ್ತು ನಾನು ನಿಮಗೆ ಉಲ್ಲೇಖ ಮಾಡಲಿಕ್ಕೆ ಹೊರಟಿರೋದು ಕನ್ಯಾ ಪೂಜೆ. ಕನ್ಯೆ ಅಂದರೆ ಯಾರು? ಎರಡು ವಯಸ್ಸಿನಿಂದ ಸುಮಾರು ಹತ್ತು ವರ್ಷ ಅಂತ ತುಂಬ ಜನ ಹೇಳ್ತಾರೆ. ಇವತ್ತು ಎಂಟು ವರ್ಷಕ್ಕೆಲ್ಲ ಹೆಣ್ಣು ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಅಂದರೆ ಹೆಣ್ಣು ಮಕ್ಕಳು ದೊಡ್ಡವರಾಗಿರಬಾರ್ದು, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವರನ್ನು ಕನ್ಯಾ ಅಂತ ಕರೀತಾರೆ. ಒಟ್ಟಿನಲ್ಲಿ ಸುಮಾರು ಎರಡು ವಯಸ್ಸಿನ ಮೇಲ್ಪಟ್ಟು ಒಂದು ಎಂಟು ವಯಸ್ಸಿನ ಮಕ್ಕಳು ಅಂತ ನೀವು ಜನರಲ್ ಆಗಿ ಇಟ್ಕೊಳ್ಬೋದು. ಅವರಿಗೆ ಒಂದು ಪೂಜೆ ಮಾಡೋ ವಿಧಾನ ಇದೆ, ಅದನ್ನು ಇವತ್ತು ನಾನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಇದನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ನಿಮ್ಮ ಬದುಕಿಗೆ ದೇವಿಯ ಅನುಗ್ರಹ ಆಗತ್ತೆ. ಕನ್ಯಾ ಪೂಜೆ ಮೊದಲಿಗೆ ಕನ್ಯೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ಕನ್ಯೆ ಮನೆತನ ಅಥವಾ ಅವರಿಗೆ ಈ ದೇವಿಯ ಬಗ್ಗೆ, ಈ ಸನಾತನ ಧರ್ಮದ ಬಗ್ಗೆ ಶ್ರದ್ಧೆ ಇರುವಂತೆ ಇರಬೇಕು ಮೊದಲನೇದು. ಯಾಕೆಂದರೆ ಯಾರಿಗೆ ಶ್ರದ್ಧೆ ಇಲ್ಲ ಅವರಿಗೆ ಶ್ರದ್ಧೆ ಇಲ್ಲದನ್ನು ನೀವು ಮಾಡಲಿಕ್ಕೆ ಹೊರಟ್ರೆ ಅದು ಅವರಿಗೂ ತೊಂದರೆ ಆಗುತ್ತೆ. ಅದೇ ರೀತಿಯಾಗಿ ಅದರಿಂದ ನಿಮಗೆ ಯಾವ ಅನುಗ್ರಹವೂ ಕೂಡ ಆಗೋದಿಲ್ಲ. ಮುಖ್ಯವಾಗಿ ಈ ದೇವಿಯ ಬಗ್ಗೆ, ಈ ಸಂಸ್ಕೃತಿಯ ಬಗ್ಗೆ ಶ್ರದ್ಧೆ ಇರುವಂಥ ಒಂದು ಮನೆತನದಿಂದ ಒಂದು ಹೆಣ್ಣು ಮಗುವನ್ನು ನಾವು ಆಯ್ಕೊಳ್ಬೇಕು. ಆ ಹೆಣ್ಣು ಮಗು ಎರಡರಿಂದ ಎಂಟು ವರ್ಷದ ಪ್ರಾಯದ ಒಳಗಡೆ ಇದ್ದರೆ ಒಳ್ಳೆಯದು. ಅದಕ್ಕಿಂತ ಜಾಸ್ತಿ ಆದರೆ ಕನ್ಯೇನ ಇಲ್ವಾ ಅಂತ ನೀವು ತೀರ್ಮಾನ ಮಾಡಿಕೊಳ್ಬೇಕಾಗತ್ತೆ. ಇದು ಮೊದಲನೇ ಹಂತ. ಇವತ್ತು ಪೂಜೆ ಇದೆ, ಆವತ್ತೇ ಮನೆ ಹುಡುಕಿಕೊಂಡು ಹೋಗೋದಲ್ಲ. ಶ್ರದ್ಧೆಯಿಂದ ಆ ಮಗುವಿಗೆ, ಆ ತಾಯಿಗೆ ನೀವು ಒಂದು ಎರಡು ದಿವಸದ ಮುಂಚೆಯೇ ಹೋಗಿ ಆಹ್ವಾನವನ್ನು ಕೊಡಬೇಕು. ನವರಾತ್ರಿಯ ಎಲ್ಲ ದಿನದಂದು ಇದನ್ನು ಮಾಡ್ಬೋದು. ಕನಿಷ್ಠ ಪಕ್ಷ ಅಷ್ಟಮಿ ನವಮಿ ಆದರೂ ಇದನ್ನು ಮಾಡಿ. ಅಷ್ಟಮಿಯ ರಾತ್ರಿ ಅಥವಾ ನವಮಿಯ ರಾತ್ರಿ ಸಂಜೆ ಮಗುವನ್ನು ಮತ್ತು ತಾಯಿಯನ್ನು ಮನೆಗೆ ಆಹ್ವಾನ ಮಾಡಬೇಕು. ಆ ಮಗುವಿನ ಆಹ್ವಾನ ಮಾಡಿದ ಮೇಲೆ ಕೆಲವು ಸಿದ್ಧತೆಯನ್ನು ನೀವು ಪೂರ್ವಭಾವಿಯಾಗಿ ಮಾಡಿಕೊಳ್ಬೇಕು. ಒಂದು, ಆ ಮಗುವಿಗೆ ಮಂಗಳ ದ್ರವ್ಯಗಳನ್ನು ಸಿದ್ಧ ಮಾಡಿಕೊಳ್ಬೇಕು. ನೀವು ಮಾಡುವ ದಾನದ ದ್ರವ್ಯ ಶುದ್ಧಿ ತುಂಬ ಮುಖ್ಯ. ಕೆಲವೊಮ್ಮೆ ನೀವು ಅಂದರೆ ಅಪಾತ್ರ ದಾನ ಅಂತ ಕರಿತೀವಿ. ಮುಂದೆ ಇರೋ ವ್ಯಕ್ತಿ ಸತ್ಪಾತ್ರ ಆಗಿಲ್ಲ ಅಂದರೂ ಕೂಡ ಅದರ ಫಲ ನಮಗೆ ಸಿಗೋದಿಲ್ಲ. ಅದೇ ರೀತಿಯಾಗಿ ಕಾಟಾಚಾರಕ್ಕೆ ದಾನ ಕೊಡಲಿಕ್ಕೆ ಅಂತಲೇ ಇವತ್ತು ಬಟ್ಟೆ, ದಾನ ಕೊಡಲಿಕ್ಕೆ ಅಂತಲೇ ಕುಂಕುಮ, ದಾನ ಕೊಡಲಿಕ್ಕೆ ಅಂತಲೇ ತುಪ್ಪ ಅಂತಿದೆ. ಇಂತಹ ದಾನಗಳನ್ನ ನೀವು ಮಾಡದೇ ಇರೋದೇ ಒಳ್ಳೆಯದು. ಬದುಕು ಇನ್ನಷ್ಟು ಕಷ್ಟಕ್ಕೆ ಸಿಕ್ಕಾಕಿಕೊಳ್ತೀವಿ. ದಯವಿಟ್ಟು ಅಂಥ ಕೆಲಸವನ್ನು ಮಾಡಬೇಡಿ. ನಾವು ಯಾವುದನ್ನು ತಿಂತೇವೆ ಅಲ್ಲ, ಅದಕ್ಕಿಂತ ಉತ್ತಮವಾದದ್ದನ್ನು ದಾನ ಕೊಡಬೇಕು. ನಾನು ಯಾವುದನ್ನು ಹಾಕಿಕೊಳ್ತೇನೆ ಅಲ್ಲ, ಅದಕ್ಕಿಂತ ಉತ್ತಮವಾದದ್ದನ್ನು ದಾನ ಕೊಡಬೇಕು. ಮನೆಗೆ ಒಬ್ಬರನ್ನ ಕರೆದುಬಿಟ್ಟು ನೀವು ತಂಗಳನ್ನ, ಹಲಸಿದ ಅನ್ನವನ್ನು ಹಾಕಿ ನೀವು ಮೃಷ್ಟಾನ್ನವನ್ನು ಊಟ ಮಾಡಿದರೆ ಅದು ಎಷ್ಟು ಚಂದ. ಅದು ಮನೋವಿಕೃತಿ ಅಲ್ವಾ? ಅದನ್ನು ಯಾರೂ ಮಾಡಬಾರ್ದು. ಇವತ್ತು ತುಂಬ ಜನ ದಾನ ಮಾಡಲಿಕ್ಕೆ ಅಂತಲೇ ವಸ್ತ್ರ ಸಿಗುತ್ತೆ. ಇದು ತಾಮಸವಾದದ್ದು, ಇದನ್ನು ದಯವಿಟ್ಟು ಮಾಡಬೇಡಿ. ಆದ್ದರಿಂದ ಕುಂಕುಮ ತರೋದು ಶುದ್ಧವಾದ ಅರಿಶಿಣದಿಂದ ಮಾಡಿದ ಕುಂಕುಮ, ಅದು ಹಿಂಗೆ ಹಿಂಗೆ ಹೀಗೆ ಮಾಡಿದರೆ ಪರಿಮಳ ಬರಬೇಕು ಅರಿಶಿಣದ್ದು, ಅಂತಹ ಕುಂಕುಮ. ಮತ್ತು ಆ ಮಗುಗೆ ವಸ್ತ್ರವನ್ನು ನೀವು ಆಯ್ದುಕೊಳ್ಬೇಕು. ವಸ್ತ್ರ ಇವತ್ತು ಯಾವ್ಯಾವುದೋ ಪ್ಲಾಸ್ಟಿಕ್ ಇಂದ ಮಿಶ್ರಿತವಾದ ಬಟ್ಟೆ ಎಲ್ಲ ತರ್ತೀರಿ, ಅದನ್ನು ಮಾಡಬೇಡಿ. ಉತ್ತಮವಾದ ರೇಷ್ಮೆ ಬಟ್ಟೆ ಅಥವಾ ಶುದ್ಧವಾದ ಹತ್ತಿಯ ವಸ್ತ್ರ, ಕಾಟನ್ ಬಟ್ಟೆಯನ್ನು ಮಾತ್ರ ನೀವು ದಾನವಾಗಿ ಕೊಡಬೇಕು. ಬೇರೆ ಮಿಶ್ರಿತವಾದ ಬಟ್ಟೆಗಳನ್ನು ಕೊಡೋದ್ರಿಂದ ಆ ಮಗುಗೂ ಒಳ್ಳೆಯದಲ್ಲ, ನಿಮಗೂ ಕೂಡ ಒಳ್ಳೆಯದಾಗಲ್ಲ, ದೇವಿಯು ಕೂಡ ಅದರಿಂದ ಸುಪ್ರೀತಳಾಗಲಾರಳು. ತಗೊಳ್ಳೋ ಬಟ್ಟೆ ನಿಮ್ಮ ಮಗುವಿಗೆ ನೀವು ಕೊಡಿಸ್ತೀರಲ್ಲ, ಅದಕ್ಕಿಂತ ಉತ್ತಮವಾದ ಬಟ್ಟೆಯನ್ನು ನೀವು ಆಯ್ದುಕೊಂಡು ದಾನಕ್ಕೆ ಸಿದ್ಧ ಮಾಡಿಕೊಳ್ಬೇಕು. ಆಮೇಲೆ ಗಂಧವನ್ನು ಮನೆಯಲ್ಲೇ ತೇದಿಟ್ಕೊಂಡಿರಬೇಕು. ಆ ಮಗು ಬಂದಾಗ ಪಾದಪೂಜೆಗೆ ಬೇಕಾದ ಹರಿವಾನಾದಿಗಳನ್ನು ಸಿದ್ಧ ಮಾಡಿಕೊಳ್ಬೇಕು. ಇವೆಲ್ಲ ಮುಖ್ಯ. ಇವೆಲ್ಲ ಮಾಡಿಕೊಂಡ ಮೇಲೆ ಇದಕ್ಕಿಂತ ಮುಖ್ಯವಾಗಿ ನೀವು ಗುಡಾನ್ನ ಅಂತ ಕರೀತಾರೆ. ಅದು ದೇವಿಯ ನೈವೇದ್ಯಕ್ಕೆ ತುಂಬ ವಿಶೇಷವಾದದ್ದು. ಗುಡ ಅಂದರೆ ಬೆಲ್ಲ, ಅನ್ನ ಅಂದರೆ ಅಕ್ಕಿಯಿಂದ ಮಾಡೋದು ನಿಮಗೆ ಗೊತ್ತು. ಸರಳವಾಗಿ ಹೇಳಬೇಕು ಅಂದರೆ ಅನ್ನವನ್ನು ಬೇಯಿಸಿಟ್ಕೊಳ್ಳೋದು. ಈ ರೆಸಿಪಿ ಇನ್ನೊಂದು ಥರನೂ ಇದೆ, ಅದು ತುಂಬ ಕಷ್ಟ ಆಗುತ್ತೆ ಹೊಸದಾಗಿ ಮಾಡೋರಿಗೆ. ನಾನು ಈ ರೆಸಿಪಿ ಕೊಡ್ತಾ ಇರೋದು. ಅನ್ನವನ್ನು ಈ ದೇವಿಯ ನೈವೇದ್ಯಕ್ಕಿಂತ ಹೊಸ ಪಾತ್ರೆಯನ್ನು ತಂದು ಅದರಲ್ಲಿ ಅನ್ನ ಮಾಡ್ಕೋಬೇಕು, ಆ ಶುದ್ಧಾಚಾರವನ್ನು ನೋಡಿಕೊಂಡು. ಆಮೇಲೆ ಆ ಬೆಲ್ಲದ ಪಾಕವನ್ನು ಮಾಡಿಕೊಳ್ಬೇಕು. ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇವುಗಳನ್ನು ತುಪ್ಪದಲ್ಲಿ ಹುರಿದಿಟ್ಕೊಂಡಿರಬೇಕು. ಆ ಪಾಕವನ್ನು ಮಾಡಿ ಆ ಪಾಕಕ್ಕೆ ಈ ಅನ್ನವನ್ನು ಹಾಕಿ ಎಲ್ಲ ತುಪ್ಪ, ಈ ಒಣ ದ್ರಾಕ್ಷಿ ಇವುಗಳೆಲ್ಲ ಏನು ಹುರಿದಿಟ್ಕೊಂಡಿದ್ದೀರಿ ಅದನ್ನು ಮಿಕ್ಸ್ ಮಾಡಿ ಹದವಾಗಿ ತುಪ್ಪ ಹಾಕ್ತಾ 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 ಹಲ್ವದ ಒಂದು ಕನ್ಸಿಸ್ಟೆನ್ಸಿ ಬರೋ ತನಕ ಅದನ್ನು ಮಾಡಿ ಅದನ್ನು ದೇವಿಗೆ ನೈವೇದ್ಯ ಮಾಡಿ ಆ ಮಗುವಿಗೆ ವಿಶೇಷವಾಗಿ ಉಣಬಡಿಸ್ಬೇಕು. ಯಥಾಶಕ್ತಿ ಆ ಮಗುವಿಗೆ ದಕ್ಷಿಣಾದಿಗಳನ್ನು ಕೊಟ್ಟು, ವಸ್ತ್ರವನ್ನು ಕೊಟ್ಟು, ಪಾದಪೂಜೆಯನ್ನು ಮಾಡಿ, ಅದಕ್ಕಿಂತ ಮುಖ್ಯವಾಗಿ ಶ್ರದ್ಧೆಯಿಂದ ಒಂದು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಇಟ್ಟುಕೊಂಡು ಮನಸ್ಸಲ್ಲಿ ಬೇಡಿಕೊಳ್ಬೇಕು. ನಾನು ಹಿಂದೆ ಹೇಳಿದಂತೆ ಪೂಜೆಯನ್ನೆಲ್ಲ ನೀವು ಮಾಡಿರಬೇಕು. ಮಾಡಿ ಆದ ಮೇಲೆ ಹೂವು ಮತ್ತು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಇಟ್ಟುಕೊಂಡು ದೇವಿಯನ್ನು ಮನಸ್ಸಲ್ಲಿ ನೀವು ಮೊದಲು ಆಹ್ವಾನ ಮಾಡಿಕೊಂಡು, ದೇವಿ ಈ ಮಗುವಿನಲ್ಲಿ ಬಂದು ನೀನು ನೆಲೆಸಬೇಕು, ಮಗುವಿನಲ್ಲಿ ನೆಲೆಸಿ ಆ ಮುಗ್ಧವಾದ ಮಗುವಿನ ಮನಸ್ಸಿನಲ್ಲಿ ನೀನು ಆಸೀನಲಾಗಬೇಕು, ಆ ಮಗುವಿನ ಮೂಲಕ ನನಗೆ ಅನುಗ್ರಹವನ್ನು ಮಾಡು, ನಾನು ಕೊಟ್ಟ ಎಲ್ಲ ಉತ್ತಮವಾದ ವಸ್ತ್ರ, ಸುಗಂಧ ದ್ರವ್ಯ, ಲೇಪನ, ನೈವೇದ್ಯ ಎಲ್ಲವನ್ನ ಸ್ವೀಕಾರ ಮಾಡಿ ನನಗೆ ಒಳ್ಳೆಯದಾಗಲಿ ಎಂಬುದಾಗಿ ಅನುಗ್ರಹ ಮಾಡು ಅಂತ ಬೇಡಿಕೊಳ್ಬೇಕು. ಬೇಡಿಕೊಂಡು ಆ ಮಗುವಿನ ಮೇಲೆ, ತಲೆಯ ಮೇಲೆ ಅದನ್ನು ಹಾಕಿ ಆ ದುರ್ಗೆಯ ಆಹ್ವಾನೆಯನ್ನು ಮಾಡಬೇಕು. ನೀವು ಆ ಮಗುವಿನ ಪೂಜೆ ಮಾಡ್ತಿದ್ದೀರಿ ಅಂತ ಭಾವನೆ ಮನಸ್ಸಲ್ಲಿ ಬರಲೇಬಾರ್ದು. ನೀವು ಇದನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಒಂದೆರಡು ಕ್ಷಣದಲ್ಲಿ ಆ ಮಗುವಿನ ಕಣ್ಣಲ್ಲಿ ಆ ದುರ್ಗೆಯ ಶಕ್ತಿಯನ್ನು ನೀವು ನೋಡ್ತೀರಿ. ನಿಮ್ಮ ಶ್ರದ್ಧೆ ಎಷ್ಟಿದೆ ಅಷ್ಟು ಆ ದುರ್ಗೆಯ ಆಹ್ವಾನೆ, ದುರ್ಗೆಯ ಅನುಗ್ರಹ ಸಿಗ್ತದೆ. ಕಾಟಾಚಾರಕ್ಕೆ ಮಾಡಿದ್ರೆ ಏನೂ ಆಗೋದಿಲ್ಲ. ಕನ್ನಡಿಯಲ್ಲಿ ಮುಖ ಚೆನ್ನಾಗಿ ಕಾಣಬೇಕು ಅಂತ ನನ್ನ ಮುಖ ಚೆನ್ನಾಗಿರಬೇಕು. ಹಾಗೆ ದುರ್ಗೆಯ ಆಹ್ವಾನೆ ಆ ಮಗುವಿನಲ್ಲಿ ನಿಮ್ಮ ಉತ್ಕಟವಾದ ಭಾವನೆ ಮತ್ತು ಶ್ರದ್ಧಾ ಭಕ್ತಿಗೆ ಅನುಗುಣವಾಗಿ ಆಗ್ತದೆ. ಸಂಪೂರ್ಣ ಶರಣಾಗತಿಯಿಂದ ಆ ಮಗುವಿನಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡಿ ಆ ಮಗುವಿಗೆ ಎಲ್ಲ ಕನ್ಯಾ ಪೂಜೆಯನ್ನು ಮಾಡಿ ಮಗುವಿಗೆ ನಮಸ್ಕಾರ ಮಾಡಿಕೊಂಡು ಮಗುವಿನಿಂದ ಆಶೀರ್ವಾದವನ್ನು ಪಡ್ಕೊಳ್ಳೋದು. ಆಮೇಲೆ ಮಗುವನ್ನು ಮನೆಗೆ ಕಲಿಸಿಕೊಳ್ಳೋದು. ತುಂಬ ಸರಳವಾದದ್ದು ಅಂತ ಅನಿಸ್ಬೋದು, ಆದರೆ ದುರ್ಗೆಯ ಅನುಗ್ರಹ ವಿಶೇಷವಾಗಿ ನವರಾತ್ರಿಯಲ್ಲಿ ಪಡ್ಕೊಳ್ಳಿಕ್ಕೆ ಇದಕ್ಕಿಂತ ಇನ್ನೊಂದು ಮಾರ್ಗ ಇಲ್ಲ. ನಿಮಗೆ ಅನುಕೂಲ ಇತ್ತು ಅಂತಾದರೆ ಸುಮಂಗಲಿ ಪೂಜೆ ಅಂತ ಕರೀತಾರೆ. ಆ ಅವರ ತಾಯಿಗೂ ಕೂಡ ವಸ್ತ್ರಾದಿಗಳನ್ನೆಲ್ಲ ಕೊಟ್ಟು ಅವರ ಅನುಗ್ರಹವನ್ನು ಪಡ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದು. ನಮ್ಮಲ್ಲಿ ಹೆಣ್ಣು ದೇವತೆಗಳ ಆರಾಧನೆ ಶಕ್ತಿ ಅಂತ ಏನನ್ನೇ ಬದುಕಲ್ಲಿ ನಾವು ಸೃಷ್ಟಿ ಮಾಡಬೇಕು ಅಂದರೆ ಅದು ಹೆಣ್ಣುತನದಿಂದ ಮಾತ್ರ ಸಾಧ್ಯ. ಗಂಡು ಸೃಷ್ಟಿಯಾದದ್ದನ್ನು ಕಾಪಾಡ್ಬೋದು ಅಥವಾ ನಾಶ ಮಾಡ್ಬೋದು, ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಸೃಷ್ಟಿ ಮಾಡಲಿಕ್ಕೆ ಹೆಣ್ಣಿನ ಅನುಗ್ರಹ ಬೇಕು. ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೇವೆ ಅಂದರೆ ಅದಕ್ಕೆಲ್ಲ ನಮ್ಮ ತಾಯಿ, ಆ ದೇವಿಯ ಅನುಗ್ರಹದಿಂದ ನಮ್ಮನ್ನು ಗಂಡನ್ನು ಸೃಷ್ಟಿ ಮಾಡಿ ಆ ತಾಯಿ ನಮ್ಮನ್ನು ಜಗತ್ತಿಗೆ ಬಿಟ್ಟಿದ್ದಾಳೆ. ನಾವೆಲ್ಲ ಆ ಸ್ತ್ರೀ ಶಕ್ತಿಗೆ ಕೃತಜ್ಞರಾಗಿರಬೇಕು. ಆದ್ದರಿಂದ ಈ ಸ್ತ್ರೀ ಶಕ್ತಿಯನ್ನು ನಾವು ಪೂಜನೀಯವಾಗಿ ಈ ಸಂಸ್ಕೃತಿಯಲ್ಲಿ ನೋಡ್ತೇವೆ. ಇಷ್ಟಕ್ಕೆ ಸೀಮಿತ ಮಾಡಿಕೊಳ್ಬೇಡಿ. ಇದಿಷ್ಟಾಯಿತು. ಇದಾದ ಮೇಲೆ ನಿಜವಾಗಲೂ ನಿಮಗೆ ದೇವಿ ಅನುಗ್ರಹ ಬೇಕು ಅಂದರೆ ಪ್ರತಿಯೊಬ್ಬರು ಇದನ್ನು ಮರ್ಯಾದೆ ಮಾಡಿ ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ.
ಅಶಕ್ತರಾಗಿರಬೇಕು ಕನ್ಯೆ, ಮತ್ತು ಓದಲಿಕ್ಕೆ ಆಸೆ ಇರುವ ಹೆಣ್ಣು ಮಕ್ಕಳು, ಅಂಥ ಹೆಣ್ಣು ಮಕ್ಕಳನ್ನು ಗುರುತಿಸ್ಕೊಳ್ಬೇಕು. ಇದಕ್ಕಿಂತ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ನನ್ನ ಇತಿಮಿತಿಗೆ ಮೀರಿ ಸಾಲ ಮಾಡಿ ಯಾವುದೇ ಕೆಲಸವನ್ನು ಮಾಡಬಾರ್ದು, ಯಾವ ಪೂಜೆಯನ್ನೂ ಮಾಡಬಾರದು. ಯಾವ ಪೂಜೆಯಾಗಲಿ ಅನುಷ್ಠಾನ ಆಗಲಿ ಸಾಲ ಮಾಡಿ ಮಾಡಿದರೆ ಫಲ ಕೊಡೋದಿಲ್ಲ. ನನ್ನ ಯೋಗ್ಯತೆಗೆ ಅನುಗುಣವಾಗಿ ಮಾಡಬೇಕು. ಅದೇ ರೀತಿಯಾಗಿ ನನ್ನ ಯೋಗ್ಯತೆಗೆ ಕಡಿಮೆ ಮಾಡಿ ನನ್ನನ್ನು ನಾನು ವಂಚಿಸಿಕೊಳ್ಬಾರ್ದು. ನಿಮ್ಮ ಆರ್ಥಿಕ ವ್ಯವಸ್ಥೆಯನ್ನು ನೋಡಿಕೊಳ್ಳಿ. ನೋಡಿಕೊಂಡು ಯಾವುದಾದರೂ ಅನಾಥವಾದ ಮಗು, ಒಂದು ಹೆಣ್ಣು ಮಗು, ಒಂದು ಕನ್ಯೆ, ಅಥವಾ ಯಾವುದಾದರೂ ಗುರುಕುಲದಲ್ಲಿ ಶಾಸ್ತ್ರ ಅಧ್ಯಯನವನ್ನು ಮಾಡ್ತಾ ಇರುವ ಒಂದು ಕನ್ಯೆಯನ್ನು ಗುರುತಿಸ್ಕೊಳ್ಬೇಕು. ಗುರುತಿಸಿಕೊಂಡು ಆ ಪ್ರಾಂಶುಪಾಲಕರ ಹತ್ರ ಮಾತಾಡಿ, ಅಥವಾ ಆ ಥರ ಅನಾಥಾಶ್ರಮದಲ್ಲಿ ಒಂದು ಹೆಣ್ಣು ಮಗು ಇದೆ ಅಂತಾದರೆ ಆ ಅನಾಥ ಆಲಯದಲ್ಲಿ ಹೋಗಿ ಮಾತಾಡಿ, ಆ ಮಗುವಿಗೆ ಒಂದು ವರ್ಷಕ್ಕೆ ಬೇಕಾದ ಏನು ನಿರ್ವಹಣೆಗೆ ಬೇಕಾದ ದುಡ್ಡು ಏನಿದೆ ಅದನ್ನು ದಾನ ಮಾಡೋದು, ಅವಳಿಗೆ ವಸ್ತ್ರದಾನವನ್ನು ಮಾಡೋದು, ಅಧ್ಯಯನಕ್ಕೆ ಬೇಕಾದ ಪುಸ್ತಕವನ್ನು ದಾನ ಮಾಡೋದು, ಅಧ್ಯಯನಕ್ಕೆ ಬೇಕಾದ ಏನು ವೆಚ್ಚಗಳು ಬರ್ತದೆ ಅದನ್ನು ನೀವು ಭರಿಸೋದು. ಈ ರೀತಿಯಾಗಿ ಈ ನವರಾತ್ರಿಯಲ್ಲಿ ಅಷ್ಟಮಿ ಮತ್ತು ನವಮಿ ಸಂಕಲ್ಪ ಮಾಡಿ ಆ ದುಡ್ಡನ್ನು ಎತ್ತಿಟ್ಟು ಶಾಸ್ತ್ರ ಅಧ್ಯಯನ ಮಾಡುತ್ತಿರುವ ಹೆಣ್ಣು ಮಕ್ಕಳಿಗೆ ಅಥವಾ ಅನಾಥಾಶ್ರಮ ಅಂತಹ ಜಾಗದಲ್ಲಿ ಇರುವ ಹೆಣ್ಣು ಮಕ್ಕಳ ಅಧ್ಯಯನಕ್ಕೆ ದಾನ ಮಾಡ್ತೀರಿ ಅಂತಾದರೆ ದುರ್ಗೆ ತುಂಬ ಸುಪ್ರೀತಳಾಗ್ತಾಳೆ. ಮಾಡಿ ನೋಡಿ, ನೆಮ್ಮದಿ ನಿಮಗೆ ಆ ಮಗು ಮುಖ ನೋಡಿದ ತಕ್ಷಣ ನಿಮಗೆ ಸಿಗಲಿಕ್ಕೆ ಶುರುವಾಗ್ತದೆ. ಕೊಟ್ಟು ಕೆಟ್ಟವರು ಯಾರೂ ಇಲ್ಲ, ಆದರೆ ಸಾಲ ಮಾಡಿ ಕೊಟ್ಟವರು ಕೆಟ್ಟಿದ್ದಾರೆ. ತನ್ನ ಯೋಗ್ಯತೆಗಿಂತ ಜಾಸ್ತಿ ಕೊಟ್ಟವರು ಕೆಟ್ಟಿದ್ದಾರೆ, ತನ್ನ ಯೋಗ್ಯತೆಗೆ ಅನುಗುಣವಾಗಿ ಕೊಡದೇ ಇದ್ದವರು ಕೂಡ ಕೆಟ್ಟಿದ್ದಾರೆ. ಬದುಕಿನ ತಮ್ಮ ದುಡಿಮೆಯ ಒಂದು ಭಾಗವನ್ನು ಯಾರು ಸತ್ಪಾತ್ರರಿಗೆ ದಾನ ಮಾಡಲಿಕ್ಕೆ ನಾವು ವಿನಿಯೋಗ ಮಾಡ್ತೀವಿ, ಅದು ನಮ್ಮನ್ನು ಯಾವತ್ತೂ ಕೂಡ ಕಾಪಾಡ್ತದೆ. ಇದು ಹಲವು ಜ್ಞಾನಿಗಳ ಅನುಭವ. ಯಾರಿಗಾದರೂ ಈ ದುರ್ಗಾ ದೀಪಾರಾಧನೆಯನ್ನು ಮನೆಯಲ್ಲೇ ಯಾವ ಥರ ಮಾಡಬೇಕು ಯೌಗಿಕವಾಗಿ ಅಂತ ಪ್ರಶ್ನೆ ಇತ್ತು ಅಂತಾದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮನೆಯಲ್ಲೇ ಪ್ರತಿಯೊಬ್ಬರು ಹೇಗೆ ದುರ್ಗಾರಾಧನೆಯನ್ನು ಮಾಡಬಹುದು ಎಂಬುದಾಗಿ ಇನ್ನೊಂದು ವಿಡಿಯೋನ ಮಾಡಿ ನಾನು ನಿಮಗೆ ಹಂಚಿಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಇದನ್ನು ಹಂಚಿಕೊಳ್ಳಿ. ಎಲ್ಲರೂ ಸುಮಂಗಲಿ ಪೂಜೆ ಮತ್ತು ಕನ್ಯಾ ಪೂಜೆಯನ್ನು ಸಂಪೂರ್ಣ ನವರಾತ್ರಿ ಕನಿಷ್ಠ ಪಕ್ಷ ಅಷ್ಟಮಿ ನವಮಿಯಂದಾದರೂ ಈ ದುರ್ಗೆಯ ಆ ಕನ್ಯಾ ಪೂಜೆಯನ್ನು, ಸುಮಂಗಲಿ ಪೂಜೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡ್ಕೊಳ್ಳಿ. ಬದುಕಿನ ದೊಡ್ಡ ದೊಡ್ಡ ಕಷ್ಟಗಳು ಕತ್ತಲೆ ದೂರ ಆಗಿ ನಿಮ್ಮ ಬದುಕಲ್ಲಿ ಬೆಳಕು ಬರಲಿ ಅಂತ ನಾನು ಆ ದುರ್ಗೆಯಲ್ಲಿ ಬೇಡಿಕೊಳ್ತೇನೆ. ಎಲ್ಲರಿಗೂ ಆ ದುರ್ಗೆ ಜ್ಞಾನಭಕ್ತಿ ವೈರಾಗ್ಯವನ್ನು ಕೊಟ್ಟು ಕರುಣಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.